ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಇತ್ತೀಚೆಗೆ ರಾಮನಗರದಲ್ಲಿ ಒಂದು ಬಾಲಕಿಯ ಸಾವಾಗುತ್ತೆ. ಇದು ರಾಜ್ಯದಾದ್ಯಂತ ಹೆಚ್ಚು ಚರ್ಚೆಗೂ ಕೂಡ ಕಾರಣ ಆಗುತ್ತೆ. ಆ ಸಂದರ್ಭದಲ್ಲಿ ಜಾತಿ ದೌರ್ಜನ್ಯದ ಅಡಿ ಪರಿಹಾರವನ್ನು ಸರ್ಕಾರ ಕೊಟ್ಟಿತ್ತು. ಆದರೆ ಈಗ ಕೊಟ್ಟಿದ್ದಂತಹ ಪರಿಹಾರವನ್ನು ಸರ್ಕಾರ ವಾಪಸ್ ಪಡ್ಕೊಳ್ಳುವಂತಹ ಹಂತದಲ್ಲಿ ಇದೆ. ರಾಜ್ಯದ ಗಮನ ಸೆಳೆದಿದ್ದಂತಹ ರಾಮನಗರ ತಾಲೂಕಿನ ಭದ್ರಾಪುರದ ರೈಲು ಹಳಿಯ ಪಕ್ಕ 15 ವರ್ಷದ ಬಾಲಕಿ ಶವವಾಗಿ ಪತ್ತೆಯಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಕೆಯ ಕುಟುಂಬಕ್ಕೆ ಸಿಕ್ಕಿದ್ದಂತಹ 4,12,500 ರೂಪಾಯಿ ಪರಿಹಾರ ಈಗ ಕೈತಪ್ಪಲಿಕ್ಕಿದೆ. ಸಾವಿಗೆ ಜಾತಿ ದೌರ್ಜನ್ಯದ ಶಂಕೆಯನ್ನು ವ್ಯಕ್ತಪಡಿಸಿ ಸಮಾಜ ಕಲ್ಯಾಣ ಇಲಾಖೆ ಪರಿಹಾರವನ್ನು ಕೊಟ್ಟಿತ್ತು. ಇದೀಗ ಬಾಲಕಿ ರೈಲು ಅಪಘಾತದಿಂದ ಸಾವಿಗೀಡಾಗಿದ್ದಾರೆ ಎಂದು ಪೊಲೀಸರು ಹೇಳ್ತಾ ಇದ್ದಾರೆ. ಹೀಗಾಗಿ ಪರಿಹಾರ ವಾಪಸ್ ಪಡೆಯಲಿಕ್ಕೆ ಇಲಾಖೆ ಮುಂದಾಗಿರುವಂಥದ್ದು. ಹಕ್ಕಿಪಿಕ್ಕಿ ಜನಾಂಗದ 8ನೇ ತರಗತಿಯ ಮಾತು ಬಾರದ ಮತ್ತು ಕಿವಿ ಕೇಳಿಸದ ಬಾಲಕಿ ಖುಷಿ ಹುಡುಗಿ ಮೇ 11ರಂದು ರಾತ್ರಿ ಕಾಣೆಯಾಗಿದ್ಲು. ಮಾರನೆಯ ದಿನ ಬೆಳಿಗ್ಗೆ ಗ್ರಾಮದ ರೈಲು ಹಳಿ ಪಕ್ಕ ಅರೆ ನಗ್ನಾವಸ್ಥೆಯಲ್ಲಿ ಆಕೆಯ ಶವ ಪತ್ತೆಯಾಗಿತ್ತು. ದುಷ್ಕರ್ಮಿಗಳು ಬಾಲಕಿಯನ್ನು ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ ಎಂದು ಕುಟುಂಬದವರು ಸೇರಿದಂತೆ ಗ್ರಾಮಸ್ಥರು ಆರೋಪವನ್ನು ಮಾಡಿದರು. ಘಟನೆಯ ಬಗ್ಗೆ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಬಾಲಕಿ ಸಾವಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅಭಿಯಾನವನ್ನೇ ನಡೆಸಲಾಗಿತ್ತು. ಶಾಸಕರು, ಸಂಸದರು, ವಿರೋಧ ಪಕ್ಷದ ನಾಯಕರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಗ್ರಾಮಕ್ಕೆ ಭೇಟಿಯನ್ನು ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ಹೇಳಿದರು. ಬಿಡದಿ ಠಾಣೆ ಪೊಲೀಸರು ಕೊಲೆ ಆರೋಪದಡಿ ಪ್ರಕರಣವನ್ನು ದಾಖಲಿಸಿ ತನಿಖೆಯನ್ನು ಕೂಡ ಕೈಗೊಂಡಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ಪರಿಹಾರದ ಚೆಕ್ಕನ್ನು ಕೂಡ ಕೊಟ್ಟಿದ್ದರು. ಪ್ರಕರಣದ ತನಿಖೆ ಕೈಗೊಂಡಿದ್ದ ಪೊಲೀಸರು ಬಾಲಕಿ ಸಾವಿಗೆ ಜಾತಿ ದೌರ್ಜನ್ಯ ಕಾರಣ ಇರಬಹುದು ಎಂಬ ಅನುಮಾನವನ್ನು ವ್ಯಕ್ತಪಡಿಸಿದರು. ಇದರ ಬೆನ್ನಲ್ಲೇ ಅದರ ಮೇ 14ಕ್ಕೆ ಗ್ರಾಮಕ್ಕೆ ಭೇಟಿ ನೀಡಿದಂತಹ ಉಪಮುಖ್ಯಮಂತ್ರಿ DK Shivakumar ಮೂಲಕ ಸಮಾಜ ಕಲ್ಯಾಣ ಇಲಾಖೆಯಿಂದ 4,12,500 ರೂಪಾಯಿ ಮೊತ್ತದ ಪರಿಹಾರದ ಚೆಕ್ಕನ್ನು ಬಾಲಕಿಯ ತಾಯಿ ಶೀಲಾ ಅವರಿಗೆ ವಿತರಣೆ ಮಾಡಲಾಗಿತ್ತು ಅಂತ ಹೇಳಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ.
ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಬಾಲಕಿ ಕೊಲೆಯಲ್ಲಿ ಮೇಲ್ಜಾತಿಯ ವ್ಯಕ್ತಿಗಳ ಭಾಗಿ ಅನುಮಾನ ಇದ್ದಿದ್ದರಿಂದ ಜಾತಿ ದೌರ್ಜನ್ಯದಡಿ ಸಾವನ್ನು ಪರಿಗಣನೆ ಮಾಡಲಾಗಿತ್ತು. ಅದರಂತೆ ಸಂತ್ರಸ್ತ ಕುಟುಂಬಕ್ಕೆ ನೀಡುವಂತಹ 8,25,000 ಪರಿಹಾರದ ಪೈಕಿ FIR ಹಂತದಲ್ಲಿ ನೀಡುವಂತಹ ಅರ್ಧ ಪರಿಹಾರ ಮೊತ್ತವನ್ನು ಬಾಲಕಿಯ ತಾಯಿಗೆ ವಿತರಣೆ ಮಾಡಲಾಗಿತ್ತು. ಇದೀಗ ಪೊಲೀಸ್ ತನಿಖೆಯಲ್ಲಿ ಬಾಲಕಿಯದ್ದು ಕೊಲೆಯಲ್ಲ, ಬದಲಿಗೆ ರೈಲು ಅಪಘಾತದ ಸಾವು ಎಂಬುದು ಗೊತ್ತಾಗಿದೆ. ಹಾಗಾಗಿ ಬಾಲಕಿಯ ಕುಟುಂಬಕ್ಕೆ ಜಾತಿ ದೌರ್ಜನ್ಯದಡಿ ಸಂಭವಿಸುವ ಸಾವಿಗೆ ನೀಡುವಂತಹ ಪರಿಹಾರ ಅನ್ವಯ ಆಗದಿರುವುದರಿಂದ ವಾಪಸ್ ಪಡೆಯಲಿಕ್ಕೆ ತೀರ್ಮಾನಿಸಲಾಗಿದೆ. ಅದಕ್ಕಾಗಿ ಪೊಲೀಸರ ವರದಿಗಾಗಿ ಕಾಯಲಾಗ್ತಾ ಇದೆ ಎಂದು ವರದಿ ಹೇಳ್ತಾ ಇದೆ. ಇನ್ನು ವಿಶೇಷ ಪ್ರಕರಣ ಎಂದು ಇದನ್ನು ಪರಿಗಣಿಸಬೇಕು ಅಂತ ಹೇಳಿ ಒತ್ತಾಯ ಕೂಡ ಇದೆ. ನಿಯಮದ ಪ್ರಕಾರ ಬಾಲಕಿ ಕುಟುಂಬಕ್ಕೆ ಕೊಟ್ಟಿರುವಂತಹ ಪರಿಹಾರವನ್ನು ಹಿಂಪಡೆಯಲು ಮುಂದಾಗಿರುವಂತಹ ಸಮಾಜ ಕಲ್ಯಾಣ ಇಲಾಖೆಯ ಘಟನೆಯನ್ನು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಪರಿಹಾರ ನೀಡಬಹುದೇ ಎಂಬ ಸಾಧ್ಯತೆಯ ಕಡೆಗೂ ಕೂಡ ಗಮನ ಹರಿಸಲಿಕ್ಕಿದೆ. ಬಾಲಕಿ ಸಾವಿನಿಂದ ಕುಟುಂಬ ಆಘಾತದಲ್ಲಿದೆ. ಇಂಥ ಸಂದರ್ಭದಲ್ಲಿ ಪರಿಹಾರವನ್ನು ಹಿಂಪಡೆಯುವುದು ಸರಿಯಲ್ಲ. ಹಾಗಾಗಿ ಮಾನವೀಯತೆ ನೆಲೆಯಲ್ಲಿ ಪ್ರಕರಣವನ್ನು ವಿಶೇಷವಾಗಿ ಪರಿಗಣಿಸಿ ಪರಿಹಾರ ನೀಡುವ ಸಾಧ್ಯತೆ ಕುರಿತು ಮೇಲಧಿಕಾರಿಗಳ ಸಲಹೆಯನ್ನು ಕೋರಲಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆಯ ಮೂಲಗಳು ತಿಳಿಸಿದೆ. ಮೇ 11ರಂದು ಮನೆ ಬಳಿ ಆಟ ಆಡಿಕೊಂಡಿದ್ದಂತಹ ಬಾಲಕಿ ಖುಷಿಯವರು ರಾತ್ರಿ ನಾಪತ್ತೆಯಾಗಿದ್ದರು. ಮೇ 12ರ ಬೆಳಿಗ್ಗೆ ಗ್ರಾಮದ ಬಳಿಯ ರೈಲು ಹಳಿ ಪಕ್ಕ ಶವ ಪತ್ತೆಯಾಗಿತ್ತು. ಬಿಡದಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ಕೂಡ ದಾಖಲಾಗಿತ್ತು. ಮೇ 13ರಂದು 6 ಶಂಕಿತರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಿದರು ಪೊಲೀಸರು. ಶವದ ಮರಣೋತ್ತರ ಪರೀಕ್ಷೆ ನಡೆದಿತ್ತು. ವರದಿ ಬಂದಿಲ್ಲ ಎಂದು ಮನೆ ಮುಂದೆ ಶವ ಇಟ್ಟು ಕುಟುಂಬದವರು ಧರಣಿಯನ್ನು ನಡೆಸಿದರು. ಮೇ 14ರ ಮಧ್ಯಾಹ್ನ ಶವದ ಅಂತ್ಯಕ್ರಿಯೆ ನಡೆಯಿತು. ಸಂಜೆ DCM ಆಗಿರುವಂಥ DK Shivakumar ಗ್ರಾಮಕ್ಕೆ ಭೇಟಿಯನ್ನು ನೀಡಿದರು. ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಹಾರದ ಮತ್ತು ಶವ ಸಂಸ್ಕಾರಕ್ಕೆ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ 50,000 ಮೊತ್ತದ ಚೆಕ್ಕನ್ನು ಕೂಡ ವಿತರಣೆ ಮಾಡಿದರು. ಹಾಗೆ ಮೇ 17ಕ್ಕೆ ಪೊಲೀಸರಿಗೆ FSL ವರದಿ ಸಿಗುತ್ತೆ. ಬಾಲಕಿ ಮೇಲೆ ಅತ್ಯಾಚಾರ ನಡೆದಿಲ್ಲ ಎಂದು ಸುದ್ದಿಗೋಷ್ಠಿಯನ್ನು ನಡೆಸಿ SP ಅವರು ಮಾಹಿತಿಯನ್ನು ನೀಡಿದರು. ಮೇ 19ರಂದು ಬಾಲಕಿಯದ್ದು ಕೊಲೆಯಲ್ಲ, ಬದಲಿಗೆ ರೈಲು ಅಪಘಾತ ಎಂದು ಸ್ಪಷ್ಟವಾಗಿ SP ಅವರು ಹೇಳಿದರು. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದಂಥ ಬಾಲಕಿ ರೈಲಿಗೆ ಸಿಲುಕಿ ಸತ್ತಿದ್ದಾಳೆ ಎಂದು ಹೇಳಲಾದಂಥ ಅಸ್ಪಷ್ಟ ವಿಡಿಯೋ ಕೂಡ ಈ ಸಂದರ್ಭದಲ್ಲಿ ಸಿಕ್ಕಿತ್ತು ಅಂತ ವರದಿ ಹೇಳ್ತಾ ಇದೆ. ಬಾಲಕಿ ಕುಟುಂಬಕ್ಕೆ ಈಗಾಗಲೇ ನೀಡಿರುವಂತಹ ಪರಿಹಾರವನ್ನು ಹಿಂಪಡೆಯುವುದಿಲ್ಲ ಅಂತ ಭರವಸೆ ಇದೆ. ಒಂದು ವೇಳೆ ಅಂತಹ ಪ್ರಯತ್ನ ನಡೆದಿದ್ದರೆ ಕುಟುಂಬಕ್ಕೆ ಪರಿಹಾರವನ್ನು ಕೊಡಿಸಲಿಕ್ಕೆ ಕ್ರಮವನ್ನು ವಹಿಸಲಾಗುತ್ತೆ ಅಂತ ಹೇಳಿ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಆದರೆ ಅವರೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಲಕಿಯ ಸಾವು ಅದಕ್ಕೆ ಸಂಶಯ ಪಡುವಂಥ ಅಗತ್ಯ ಇಲ್ಲ ಅಂತ ಹೇಳಿ ಅವರು ಹೇಳಿದ್ದಾರೆ. ರಾಮನಗರ ಜಿಲ್ಲೆಯ ಭದ್ರಾಪುರದ ಹಕ್ಕಿಪಿಕ್ಕಿ ಕಾಲೋನಿಯ ರೈಲು ಹಳಿ ಪಕ್ಕ ಶವ ಪತ್ತೆಯಾಗಿದ್ದಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸ್ ತನಿಖೆಯಲ್ಲಿ ಬಾಲಕಿ ಅಪಘಾತದಿಂದ ಮೃತಪಟ್ಟಿರುವುದು ಗೊತ್ತಾಗಿದೆ. ಪ್ರಕರಣದ ಕುರಿತು SP ಅವರ ಜೊತೆ ಸಭೆಯನ್ನು ನಡೆಸಿದ್ದೇನೆ. ಪ್ರಕರಣದಲ್ಲಿ ಅನುಮಾನ ಪಡುವ ಅಗತ್ಯ ಇಲ್ಲ ಅಂಥೇಳಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರದ ಜಿಲ್ಲಾ ಪೊಲೀಸ್ ಭವನಕ್ಕೆ ಶುಕ್ರವಾರ ಭೇಟಿಯನ್ನು ನೀಡಿದ್ದಂತಹ ಅವರು ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ವಿವಿಧ ಅಧಿಕಾರಿಗಳ ಜೊತೆ ಸಭೆಯನ್ನು ನಡೆಸಿದರು. ನಂತರ ಅವರು ಮಾಧ್ಯಮದವರ ಜೊತೆ ಮಾತನಾಡಿದರು. ಬಾಲಕಿ ಮೇಲೆ ಅತ್ಯಾಚಾರ ನಡೆದಿಲ್ಲ, ಕೊಲೆಯೂ ಆಗಿಲ್ಲ ಎಂಬುದು FSL ಮರಣೋತ್ತರ ಪರೀಕ್ಷೆ ವರದಿ, CC camera ದೃಶ್ಯಾವಳಿ, ಅದರ ಜೊತೆಗೆ ತನಿಖೆಯಿಂದ ಕೂಡ ಗೊತ್ತಾಗಿದೆ ಅಂತ ಹೇಳಿದರು. ಪೊಲೀಸ್ ಇಲಾಖೆ ಕುರಿತು ಕೆಲ ಸಂಘಟನೆಗಳು ಹಾಗೂ ಕಾರ್ಯಕರ್ತರು ಅಸಮಾಧಾನ ವ್ಯಕ್ತಪಡಿಸಿ ಹಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ತ್ವರಿತವಾಗಿ FSL ವರದಿ ಬರಲು ಸಾಧ್ಯವೇ ಎಂದು ಪ್ರಶ್ನಿಸಿದ್ದಾರೆ. ಅತ್ಯಾಚಾರದಂತಹ ಆರೋಪ ಇದ್ದಿದ್ದರಿಂದ ಸೂಕ್ಷ್ಮ ಪ್ರಕರಣ ಎಂದು ಪರಿಗಣಿಸಿ ಆದ್ಯತೆ ಮೇರೆಗೆ ವರದಿಯನ್ನು ನೀಡಿದ್ದಾರೆ ಎಂದು ಅವರು ತಿಳಿಸಿದರು. ಬಾಲಕಿ ಶವದ ಮರಣೋತ್ತರ ಪರೀಕ್ಷೆಯನ್ನು ಸಹ ವಿಡಿಯೋ ಮಾಡಿಸಲಾಗಿದೆ. ಪೊಲೀಸರು ಶಂಕಿತರನ್ನೆಲ್ಲ ಕರೆದು ವಿಚಾರಣೆಯನ್ನು ನಡೆಸಿದ್ದಾರೆ. ರೈಲು ಹಳಿ ಬಳಿ ಹಾದು ಹೋಗಿರುವಂಥ ಕಾರಿನ ಮಾಹಿತಿಯನ್ನು ಪಡೆದು ಅದರ ಮಾಲೀಕನನ್ನು ಸಹ ವಿಚಾರಣೆ ನಡೆಸಿದ್ದಾರೆ. ಇಷ್ಟೆಲ್ಲ ಆಯಾಮದಲ್ಲಿ ತನಿಖೆ ನಡೆದಿರುವಾಗ ಪ್ರಕರಣವನ್ನು ಮುಚ್ಚಿ ಹಾಕಲು ಪ್ರಯತ್ನ ಸಾಧ್ಯವೇ ಇಲ್ಲ ಅಂತ ಹೇಳಿದರು. ಮಾತು ಬಾರದ ಮತ್ತು ಕಿವಿ ಕೇಳಿಸದ ಬಾಲಕಿ ಖುಷಿ ಹಾಗೂ ಅವರ ಅಕ್ಕನಿಗೂ ಕೂಡ ಮಾತು ಬರುವುದಿಲ್ಲ. ಇಬ್ಬರ ನಡುವೆ ಜಗಳ ನಡೆದಿದೆ. ಇದನ್ನು ಆಕೆಯ ಅಕ್ಕ ಪೊಲೀಸರಿಗೆ ಹೇಳಿದ್ದಾಳೆ. ಜಗಳದ ಬಳಿಕ ಬಾಲಕಿ ರೈಲು ಹಳಿಯತ್ತ ಹೋದಾಗ ಅಪಘಾತದಲ್ಲಿ ಮೃತಪಟ್ಟಿದ್ದಾಳೆ ಎಂದು ಅವರು ಹೇಳಿದರು. ನಮ್ಮ ಪೊಲೀಸ್ ಇಲಾಖೆಗೆ ಉತ್ತಮ ಹೆಸರಿದೆ. ಪ್ರಕರಣವನ್ನು ಸೂಕ್ತವಾಗಿ ನಿಭಾಯಿಸಿದ್ದಾರೆ. ಹೀಗಿರುವಾಗ ಇಲಾಖೆ ಸರಿಯಿಲ್ಲ ಎನ್ನುವುದು ತಪ್ಪಾಗುತ್ತೆ. ನಾವು ಉತ್ತರ ಪ್ರದೇಶ ಅಥವಾ ಬಿಹಾರದಲ್ಲಿ ಇಲ್ಲ. ಕೆಲವರಿಗೆ ತಾವು ಮಾಡುವ ವಿಡಿಯೋಗಳಿಗೆ ಲೈಕ್ ಮತ್ತು ವೀಕ್ಷಣೆ ಗಳಿಸುವಂಥ ಹುಚ್ಚಿರುತ್ತೆ. ಅದಕ್ಕಾಗಿ ಏನು ಬೇಕಾದರೂ ವದಂತಿಯನ್ನು ಹಬ್ಬಿಸುತ್ತಾರೆ ಅಂತ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದ್ದಾರೆ. ಪ್ರಕರಣದ ಕುರಿತು ಸುಳ್ಳು ಸುದ್ದಿ ಹಬ್ಬಿಸಿದವರ ವಿರುದ್ಧ ಅವರು ಈ ಸಂದರ್ಭದಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.